ಕನಕ ಹೊತ್ತು ಬಂದಂತೆ ಕಂಡ ಸ್ವಪ್ನ, ಕನಸು. ಅದೇ ಒಂದು ಗುಡ್ ನ್ಯೂಸ್, ನಾನು ನೆಕ್ಸ್ಟ್ ಮಂತಿಂದ ಮತ್ತೆ ವರ್ಕ್ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆಲ್ರೆಡಿ ನಾನು ಜಾಬ್ ಬಿಟ್ಟು 2 years ಆಗೋಯ್ತು ಅತ್ತೆ, ಗ್ಯಾಪ್ ಆಗಿಬಿಟ್ಟಿದೆ. ಇನ್ನೂ ಗ್ಯಾಪ್ ಆದರೆ ನನ್ನ ಕರಿಯರ್ ಗ್ರೋತ್ ಆಗೋದು ಕಷ್ಟ ಆಗುತ್ತೆ. ಅದು ಅಲ್ಲದೆ ಈಗ ಪಾಪುಗೂ 2 years ಆಗಿದೆ. ಅವನ್ನ ಇಲ್ಲೇ ಹತ್ತಿರದಲ್ಲಿರೋ ಸ್ಕೂಲ್ಗೆ ಜಾಯಿನ್ ಮಾಡಿಬಿಡ್ತೀನಿ. ಹಾಫ್ ಡೇ ಅಲ್ಲಿ ಕಳೆಯುತ್ತೆ ಅವನಿಗೆ. ನೆಕ್ಸ್ಟ್ ಆಫ್ಟರ್ನೂನು ಹೇಗೂ ನೀವಿರ್ತೀರಾ, ಮ್ಯಾನೇಜಬಲ್ ಅಲ್ವಾ ಅತ್ತೆ? ನನಗಂತೂ ಸಖತ್ ಹ್ಯಾಪಿ ಅನ್ನಿಸ್ತದೆ. ನಿಮಗೂ ಕೂಡ ಖುಷಿ ಆಗ್ತಿದೆ ಅಲ್ವಾ ಅತ್ತೆ? ಏನಮ್ಮ, ನೀನು ನಿರ್ಧಾರ ಮಾಡಬೇಕಿದ್ರೆ ನಮ್ಮನ್ನು ಒಂದು ಮಾತು ಕೇಳ್ಬೋದಿತ್ತಲ್ವಾ ಅಮ್ಮ? ಏನತ್ತೆ ನಿಮ್ಮ ಮಾತಿನ ಅರ್ಥ? ನಾನು ಜಾಬ್ ಹೋಗೋದು ನಿಮ್ಗೆ ಇಷ್ಟ ಇಲ್ವಾ? ಇಲ್ಲಿ ಇಷ್ಟ ಕಷ್ಟದ ಪ್ರಶ್ನೆ ಬರಲ್ಲಮ್ಮ. ನಾನು ಹೇಳೋದನ್ನು ಗಮನ ಇಟ್ಟು ಕೇಳ್ಕೊ. ನಿಂಗೆ ನಾನು ಹೇಳಿದ ಮೇಲೂ ನೀನು ಮಾಡಿದ್ದೇ ಸರಿಯಾಗಿದೆ, ನಿನ್ನ ನಿರ್ಧಾರನೇ ಸರಿ ಇದೆ ಅಂತ ಅನಿಸಿದ್ರೆ ನಂದೇನೂ ಅಭ್ಯಂತರ ಇಲ್ಲ ಅಮ್ಮ, ನಿನ್ನ ಕೆಲ್ಸಕ್ಕೆ ಹೋಗು. ಏನು ಹೇಳ್ತೀರೋ ಹೇಳಿ. ಈಗ ಪಾಪುಗೆ 2 ವರ್ಷ, ಒಂದೊಂದೇ ಮಾತುಗಳನ್ನು ಕಲಿಯೋಂಥ ವಯಸ್ಸು ಇದು. ಹಾಗೆ ತುಂಬ ಆ್ಯಕ್ಟಿವ್ ಆಗಿ ಇರಬೇಕು ಅಂತಲೂ ಕೂಡ ಈ ವಯಸ್ಸಲ್ಲಿ ಮಕ್ಕಳು ಬಯಸ್ತಾರೆ. ಹೀಗಿರುವಾಗ ಸ್ಕೂಲಿಗೆ ತಗೊಂಡು ಹೋಗಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೂರಿಸೋದು ನನಗೇನು ಅಷ್ಟು ಸರಿ ಅಂತ ಅನಿಸಲ್ಲ. ಹಾಗಾದರೆ ಯಾವ ಮಕ್ಕಳನ್ನು ಈ ಏಜಲ್ಲಿ ಸ್ಕೂಲ್ಗೆಲ್ಲ ಸೇರಿಸೋದೇ ಇಲ್ವಾ? ನಿಮ್ಮ ಮಗುನ ಮಾತ್ರ ಸೇರಿಸ್ತಾ ಇರೋದಾ? ಅಲ್ಲ, ಈಗ ಅನಿವಾರ್ಯತೆಯೇ ಇದ್ದರೆ, ದುಡಿಮೆ ಅನಿವಾರ್ಯನೇ ಆಗಿದ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ, ದುಡಿಲೇಬೇಕಾಗತ್ತೆ. ಆದರೆ ನಮ್ಮ ಪರಿಸ್ಥಿತಿ ಈಗ ಹಾಗಿಲ್ಲ. ನೀನು ದುಡಿಮೆ ಮಾಡೇ ನಮ್ಮ ಜೀವನ ಸಾಗಬೇಕು ಅನ್ನೋದೇನಿಲ್ಲ. ಪ್ಲೀಸ್ ಸ್ಟಾಪ್ ಮಾಡಿ ಅತ್ತೆ, ನೀವು ಎಲ್ಲ ಅತ್ತೆ ಥರನೇ ಅಂತ ಪ್ರೂವ್ ಮಾಡಿಬಿಟ್ರಿ. This is too much ಅತ್ತೆ. ನೋಡು, ಟೂ ಮಚ್ ತ್ರೀ ಮಚ್ ಎಲ್ಲ ಬಿಟ್ಬಿಡು. ನಾನು ಸ್ವಲ್ಪ ಸಮಯವನ್ನು ತಗೋ, ಮಗು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ನೀನು ಬೇಕಿದ್ರೆ ನಿನ್ನ ಕೆಲಸವನ್ನು ಮುಂದುವರ್ಸ್ಕೋಬೋದು. ನಮ್ಗೆ ಆಸಕ್ತಿ ಇದ್ದರೆ ಯಾವ ಸಮಯದಲ್ಲಾದರೂ ಮುಂದುವರ್ಸ್ಕೋಬೋದು. ಗ್ಯಾಪ್ ಅಂದರೆ ಎಷ್ಟು ವರ್ಷ ನಿಮ್ಮ ಪ್ರಕಾರ? ಒಂದು 10 ವರ್ಷನಾ? ಅಷ್ಟೊತ್ತಿಗೆ ನಂಗೆ ಆಲ್ಫಾಬೆಟು ಎಲ್ಲ ಮರ್ತೋಗಿರುತ್ತೆ, ಅದನ್ನು ನಾನು ನೆನ್ಪು ಮಾಡ್ಕೊಬೇಕು. ಆಮೇಲೆ 10 ವರ್ಷ ಬಿಟ್ಟು ನನ್ನನ್ನು ಯಾರು ಕರೀತಾರೆ? ಯಾರೂ ಕರೆಯಲ್ಲ. ಅವ್ರಿಗೆ ನಾನೇ ಬೇಕಾ? ಫ್ರೆಷರ್ಸ್ ಎಲ್ಲ ಇರ್ತಾರೆ, ಅವ್ರನ್ನ ತಗೊಂಡು ನಡೆಸ್ತಾ ಇರ್ತಾರೆ. ನಾನು ಡಿಸೈಡ್ ಮಾಡಿ ಆಗಿದೆ ಅತ್ತೆ, ನಾನು ಮಗುನ ಸ್ಕೂಲಿಗೆ ಸೇರಿಸೇ ಸೇರಿಸ್ತೀನಿ. ಆಯಿತು, ಈಗ ನಿನ್ನ ಮಾತಿನಂತೆ ಮಗನ್ನ ಸ್ಕೂಲಿಗೆ ಹಾಕಿದೆ ಅಂತ ಇಟ್ಕೋ. ಅರ್ಧ ದಿನ ಅವನಿಗೆ ಅಲ್ಲಿ ಕಳಿಯುತ್ತೆ, ಆಮೇಲೆ ಮನೆಗೆ ಬರ್ತಾನೆ. ಇನ್ನು ಅರ್ಧ ದಿನ ನನ್ನ ಜೊತೆಗಿರ್ತಾನೆ. ನನಗಂತೂ ಮಕ್ಕಳು ಅಂದರೆ ತುಂಬ ಮುದ್ದು, ಹಾಗಾಗಿ ನಾನು ಮುದ್ದಿನಿಂದ ಅವನನ್ನು ಬೆಳೆಸ್ತೀನಿ, ಇಲ್ಲ ಅಂತೇನಿಲ್ಲ. ಆದರೆ ಮಕ್ಕಳಿಗೆ ಮುದ್ದಿನ ಜೊತೆ ಜೊತೆಗೆ ಒಂದು ಭಯ ಕೂಡ ಬೇಕಾಗತ್ತಮ್ಮ. ನಿಮ್ಮ ಮಾತಿನ ಅರ್ಥ ಏನು ಈಗ? ನಾನು ಮಗುನ ಭಯ ಬೀಳಿಸ್ತೀನಿ ಅಂತನಾ?
ಭಯ ಅಂದರೆ ಯಾವಾಗಲೂ ಹೆದರಿಸ್ತಾ ಇರೋದು ಅಂತ ಅಲ್ಲ. ಮಕ್ಕಳು ಹೇಳಿರೋದನ್ನು ಎಲ್ಲದನ್ನು ಕೇಳ್ತಾ ಹೋಗ್ಬಿಟ್ರೆ ಆ ಮಕ್ಕಳು ಹಠಮಾರಿತನ ಕಲ್ತು ಬಿಡ್ತಾರೆ. ಈ ಹಠಮಾರಿತನ ನನ್ನಿಂದಾಗಿ ಮಗುನಲ್ಲಿ ಬೆಳೆಯೋದು ಬೇಡ ಅಂತ. ನಾನು ಮಗು ಕೇಳಿದ್ದು ಕೊಡ್ತೀನಿ, ನಾನೇನು ಕೊಡಲ್ವಾ? ನನಗೇನು ಮಗು ಅಲ್ವಾ? ನನಗೇನು ಪ್ರೀತಿ ಇರಲ್ವಾ? ನಾನು ಕೊಡ್ತೀನಿ. ಈಗ ನೀವು ತಾಯದ್ರಾದರೆ ಹಾಗಲ್ಲ, ಶಿಸ್ತು ಮಾಡೋ ಸಮಯದಲ್ಲಿ ಶಿಸ್ತು ಮಾಡ್ತೀರಾ, ಮಕ್ಕಳು ಹಠ ಮಾಡಿದಾಗ ಒಂದು ಏಟು ಕೊಡ್ತೀರಾ. ಆದರೆ ಅಜ್ಜಿಯಾಗಿ ನಾನು ಒಂದೇಟು ಕೊಡೋಕ್ಕೆ ನನಗಾಗೋದೇ ಇಲ್ಲ ಅಮ್ಮ. ಮಗು ನೋಡ್ಕೊಳ್ಳೋಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿ ಏನೇನೋ ಹೇಳ್ತೀರಾ. ಮಗುಗಿದೆಲ್ಲ ಏನು ಗೊತ್ತಾಗುತ್ತೆ? ಇದು ಮಗುವಿಗೂ ಗೊತ್ತಿರುತ್ತೆ, ನಮ್ಮಜ್ಜಿ ಏನೇ ಮಾಡಿದರೂ ನನ್ನನ್ನು ಹೊಡೆಯಲ್ಲ, ಬೈಯಲ್ಲ ಅಂತ. ಅವು ಕೂಡ ಅದನ್ನೇ ಒಂದು ಅಸ್ತ್ರ ಮಾಡ್ಕೊಂಡ್ಬಿಡುತ್ತವೆ. ನಿಮ್ಮ ಪ್ರಕಾರ ಅಜ್ಜ ಅಜ್ಜಿ ಎಲ್ಲ ಬೇಡವೇ ಬೇಡವಾ? ಅವು ಪ್ರೀತಿ ಮಗುವಿಗೆ ಬೇಡವೇ ಬೇಡವಾ? ಹಾಗಂತ ಅಜ್ಜ ಅಜ್ಜಿ ಬೇಡವೇ ಬೇಡ ಅಂತ ಅಲ್ಲ. ಈ ಅಜ್ಜ ಅಜ್ಜಿ ಅನ್ನೋದು ಊಟದಲ್ಲಿ ಒಂದು ರೀತಿ ಸಿಹಿ ಇದ್ದಾಗೇನೆ, ಊಟದ ಮಧ್ಯ ಮಧ್ಯದಲ್ಲಿ ಸಿಹಿ ಬೇಕಾಗುತ್ತೆ. ಹಾಗಂತ ಸಿಹಿನೇ ಇಡೀ ಊಟಕ್ಕೂ ತಿನ್ನಕ್ಕಾಗತ್ತಾ ಅಮ್ಮ? ಇಲ್ಲ ಅಲ್ವಾ? ಅದೇ ಥರ ತಾಯಿ ತಾಯಿನೇ, ಅಜ್ಜಿ ಅಜ್ಜಿನೇ. ಸಾಕು ಸುಮ್ಮನಿರಿ ಅತ್ತೆ, ನಿಮ್ಗೆ ನೋಡ್ಕೊಳ್ಳೋಕೆ ಇಷ್ಟ ಇಲ್ಲ, ಅದಕ್ಕೆ ಏನೇನೋ ಹೇಳ್ತಾ ಇದ್ದೀರಾ. ಇನ್ನು ಈ ವಯಸ್ಸಲ್ಲಂತೂ ಮಕ್ಕಳಿಗೆ ಹಾರೋದು, ಓಡೋದು, ಜಿಗಿಯೋದು ಇವೆಲ್ಲ ಕೂಡ ಇಷ್ಟ ಇರುತ್ತೆ. ಇದನ್ನೆಲ್ಲ ನಮ್ಮ ಹತ್ರ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ದೇಹದಲ್ಲೂ ಈಗ ಶಕ್ತಿ ಇರಲ್ಲ. ಆದರೆ ನೀವು ಹಾಗಲ್ಲ, ಓಡಾಡ್ತೀರಾ, ಮಕ್ಕಳ ಜೊತೆ ಆಡ್ತೀರಾ, ಎಲ್ಲದನ್ನು ಕೂಡ ನಿಮ್ಮ ಹತ್ರ ಮಾಡೋಕ್ಕಾಗತ್ತೆ. ಹೌದೌದು. ಅಲ್ಲ, ನೀವ್ಯಾಕೆ ಓಡಬೇಕು? ಕೂತ್ಕೊಂಡೆ ಏನಾದರೂ ಆಟ ಆಡ್ಸೋಕ್ಕಾಗಲ್ವಾ? ಆ ಮಗುವಿಗೆ ಓಡಬೇಕು ಅನ್ನೋ ಆಸೆ ಈಗಿರುತ್ತೆ. ಅದು ಓಡ್ತಾ ಓಡ್ತಾ ಎಲ್ಲಾದರೂ ಹೋಗಿ ಬಿದ್ದು ಏಟು ಮಾಡಿಕೊಂಡ್ರೆ ಆಮೇಲೆ ಅದ್ರ ಹಿಂದೆ ಹೋಗಿ ನನಗದನ್ನು ಹಿಡಿಯೋಕ್ಕೂ ಆಗಲ್ಲ. ಹೌದು ಹೌದು. ಆಮೇಲೆ ನಿಂಗೂ ಕೂಡ ಮನಸ್ಸಿಗೆ ನಮ್ಮತ್ತೆ ಸರಿಯಾಗಿ ಮಗುನ ನೋಡಿಕೊಂಡೇ ಇಲ್ಲ ಅನ್ನೋದು ಬರಬಾರ್ದಲ್ವಾ ಅಮ್ಮ? ನಾವಿಬ್ಬರು ಈಗ ತುಂಬ ಚೆನ್ನಾಗಿದ್ದೀವಿ, ಎಲ್ಲ ಅತ್ತೆ ಸೊಸೆಯರ ಥರ ಇಲ್ಲ. ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ನಮ್ಮ ಜೀವನ ಪೂರ್ತಿ ನಾವು ಈ ರೀತಿ ಇರಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಹಾಗಾದರೆ ನೀವಿನ್ನು ಮಗು ನೋಡ್ಕೊಳ್ಳೋದೇ ಇಲ್ವಾ ಅತ್ತೆ? ಹಾಗಂತ ನಾನು ಮಗುನ ನೋಡ್ಕೊಳ್ಳೋದೇ ಇಲ್ಲ ಅಂತ ಅಲ್ಲ. ನಿನಗೆ ರೆಸ್ಟ್ ಬೇಕಾದಾಗ ಅರ್ಧ ಗಂಟೆನೋ ಒಂದು ಗಂಟೆನೋ ನಾನು ನೋಡ್ಕೊಳ್ತೀನಿ. ಮಗುನ ಅರ್ಧ ಗಂಟೆನೋ ಒಂದು ಗಂಟೆನೋ ನೋಡ್ಕೊಳ್ಳೋದು ನನಗೇನು ಕಷ್ಟ ಆಗಲ್ಲ. ಆದರೆ ಇಡೀ ದಿನ ಮಗು ನನ್ನ ಹತ್ರನೇ ಬೆಳೆಯೋದು ಅಷ್ಟು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಈ ವಯಸ್ಸಲ್ಲಿ ತಾಯಿ ಜೊತೆಗೆ ಒಂದು ಬಾಂಧವ್ಯ ಮಗುವಿಗೆ ಬೆಳಿಬೇಕು. ನನಗಿಂತ ಹೆಚ್ಚು ನೀನು ಹತ್ರ ಆಗಬೇಕು. ಅದೇನೇ ನನ್ನ ಜೊತೆಗೇನೆ ಮಗು ಬೆಳೆದು ಬಿಟ್ಟರೆ ನಿನ್ನ ಹತ್ರ ಖಂಡಿತವಾಗಿಯೂ ಬರಲ್ಲ ಅಮ್ಮ ಸಹನ.
ಇದೇನೋ 100% ಹೌದು, ನಾನು ನೋಡಿದ್ದೀನಿ. ಯಾಕಂದರೆ ನಾನು ಮುದ್ದು ಮಾಡ್ತೀನಿ, ನಾನು ಕೇಳಿದ್ದೆಲ್ಲ ಕೊಡ್ತೀನಿ. ಹಾಗಾಗಿ ಮಕ್ಕಳಿಗೆ ಸಹಜ ಅಲ್ವಾ? ಮಕ್ಕಳಿಗೇನೋ ದೊಡ್ಡವ್ರಿಗೂ ಕೂಡ ಹಾಗೇನೆ. ಯಾರು ತಮ್ಮ ಮಾತೆಲ್ಲ ಹೇಳಿದ್ ಕೇಳ್ತಾರೋ ಅವ್ರನ್ನ ಕಂಡ್ರೆ ಇಷ್ಟ ಆಗತ್ತೆ, ಯಾರು ಹೇಳಿದ ಮಾತನ್ನೆಲ್ಲ ಕೇಳಲ್ವೋ ಅವ್ರನ್ನ ಕಂಡ್ರೆ ಇಷ್ಟ ಆಗಲ್ಲ. ಇನ್ನೂ ಏನು ಪ್ರಾಬ್ಲಮ್ ಆಗ್ಬೋದು ಅತ್ತೆ? ಮಗುವಿಗೆ ಈ ವಯಸ್ಸಲ್ಲಿ ಆರೋಗ್ಯಕರವಾದಂತಹ ಆಹಾರನ ಕೊಡಬೇಕಾಗತ್ತೆ. ಹೆಲ್ದಿ ಹೆಲ್ದಿ ಫುಡ್ಡನ್ನೆಲ್ಲ ನೀವು ಕೊಡ್ತೀರಾ ಅಲ್ವಾ ಅತ್ತೆ? ನಮಗೆ ಆ ರೀತಿ ಆರೋಗ್ಯವಾದಂಥ ಆಹಾರನ ಕೊಡಬೇಕು ಅಂತ ಇದ್ರೂ ಕೆಲವೊಂದು ಸಲ ಏನಾಗುತ್ತೆ, ಮಕ್ಕಳ ಮೇಲಿನ ಮೋಹ, ಕಂಡಿದ್ದೆಲ್ಲ ಕೂಡ ನಾವು ಮಗುವಿಗೆ ಕೊಟ್ಟು ಬಿಡ್ತೀವಿ. ಅದರ ಆರೋಗ್ಯ ಹಾಳಾಗಲಿ ಅಂತ ಅಲ್ಲ, ನಮಗೆ ಆ ಮಗುವಿನ ಮೇಲೆ ಇರುವಂಥ ಅತಿಯಾದ ಪ್ರೀತಿಯಿಂದ. ಆದರೆ ನೀವು ಹಾಗಲ್ಲ, ಮಕ್ಕಳಿಗೆ ಯಾವ್ಯಾವುದು ಆರೋಗ್ಯಕರವಾದ್ದು ಯಾವುದಲ್ಲ ಅನ್ನೋದೆಲ್ಲ ನಿಮಗೆ ಚೆನ್ನಾಗಿ ನಮಗಿಂತ ಹೆಚ್ಚು ಗೊತ್ತಿರುತ್ತೆ. ಆ ಮಗು ಕೂಡ ನೀವು ಅದನ್ನೆಲ್ಲ ಕೊಡಲ್ಲ ಅಂತ ಗೊತ್ತಿರುತ್ತೆ, ಹಾಗಾಗಿ ನಿಮ್ಮ ಹತ್ರ ಹಠ ಮಾಡಲ್ಲ. ನನಗನ್ಸಿರೋದನ್ನು ನಾನು ಹೇಳಿದ್ದೀನಿ, ನೀನು ಯೋಚನೆ ಮಾಡಿ ನೋಡು. ನೀವು ಹೇಳೋದೆಲ್ಲ ಕೇಳ್ತಾ ಇದ್ರೆ ಇವೆಲ್ಲ ಥಿಂಕ್ ಮಾಡಬೇಕಾಗಿರೋದೇ ಅಂತ ಅನಿಸುತ್ತೆ. ನಿನಗೆ ನಾನು ಹೇಳ್ತಾ ಇರೋದು ಸರಿ ಅಂತ ಅನಿಸಿದ್ರೆ ಒಪ್ಕೋ, ಇಲ್ಲ ಅಂತಂದರೆ ನಿನ್ನ ನಿರ್ಧಾರನೇ ಸರಿ ಅಂತ ಅನಿಸಿದ್ರೆ ಅದಕ್ಕೂ ಕೂಡ ನನ್ನ ಒಪ್ಪಿಗೆ ಇದೆ ಅಮ್ಮ. ಸಾರಿ ಅತ್ತೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ನಾನು ಏನೇನೋ ಹೇಳಿಬಿಟ್ಟೆ. ನೀವು ಹೇಳಿದ್ದು ಕರೆಕ್ಟಾಗಿದೆ ಅತ್ತೆ. ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ ಅತ್ತೆ. ಅಯ್ಯೋ ಯಾಕಮ್ಮ ಈ ಸಾರಿ ಗೀರಿ ಎಲ್ಲ ನಮ್ಮ ನಡುವೆ ಇವೆಲ್ಲ ಬೇಕಾ? ನೀನೇನೋ ಅನಿಸ್ದಾಗ ನೀನು ಹೇಳ್ತೀಯ, ನಾನೇನೋ ಅನಿಸ್ದಾಗ ನಾನೊಂದು ಹೇಳ್ತೀನಿ. ನನ್ನ ಅಭಿಪ್ರಾಯನೂ ಒಪ್ಕೊಂಡು ನೀನು ನಿನ್ನ ಕೆಲ್ಸಕ್ಕೆ ಹೋಗೋ ನಿರ್ಧಾರನ ಬದಲಾವಣೆ ಮಾಡ್ಕೊಂಡೆಲ್ಲಮ್ಮ, ಅಷ್ಟೇ ಸಾಕು.